ನಮಸ್ಕಾರ ಸ್ನೇಹಿತರೆ, ಬದುಕು ಅಂದರೆ ಓಡಾಟ, ಒತ್ತಡ, ಸವಾಲುಗಳು ಇವು ಎಲ್ಲರ ಜೀವನದಲ್ಲೂ ಇರುತ್ತವೆ. ಆದರೆ ಈ ಎಲ್ಲದರ ನಡುವೆ ನಾವು ಶಾಂತವಾಗಿ, ಸಂತೋಷವಾಗಿ, ಸಮೃದ್ಧಿಯಾಗಿ ಬದುಕಲು ಸಾಧ್ಯವಾ? ಖಂಡಿತ ಸಾಧ್ಯ. ನಮ್ಮ ಪ್ರಾಚೀನ ಜ್ಞಾನ ಭಂಡಾರದಲ್ಲಿ ಬದುಕನ್ನು ಸುಂದರಗೊಳಿಸುವ ಅದ್ಭುತ ರಹಸ್ಯಗಳು ಅಡಗಿವೆ. ಅವುಗಳನ್ನು ನಮ್ಮ ಹಿರಿಯರು ಮಂತ್ರಗಳು ಅಂತ ಕರೆದಿದ್ದಾರೆ. ಇವತ್ತು ನಾವು ಕೇವಲ ಮಂತ್ರಗಳ ಬಗ್ಗೆ ಮಾತನಾಡಲ್ಲ. ಅವುಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ವಿದ್ಯಾರ್ಥಿಗಳು, ವ್ಯವಹಾರಸ್ಥರು, ಗೃಹಿಣಿಯರು, ವೃದ್ಧರು ಹೇಗೆ ಪ್ರಯೋಜನ ಪಡೆಯಬೇಕು ಅನ್ನೋದರ ಬಗ್ಗೆ ಸಂಪೂರ್ಣ ಮಾರ್ಗದರ್ಶನ ನೀಡಲಿದ್ದೇವೆ. ಅದಕ್ಕೂ ಮೊದಲು ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಬನ್ನಿ, ಆಯುರ್ ಆರೋಗ್ಯ ಅಷ್ಟೈಶ್ವರ್ಯಗಳನ್ನು ಕರುಣಿಸಬಲ್ಲ ಮೂರು ಮಂತ್ರಗಳು ಯಾವುವು ಎಂದು ನೋಡೋಣ. ಓಂ ಸೃಷ್ಟಿಯ ಮೂಲಕಂಪನ, ಗಾಯತ್ರಿ ಮಂತ್ರ ಬುದ್ಧಿಶಕ್ತಿಯ ದಿವ್ಯ ಜ್ಯೋತಿ, ವಿಷ್ಣು ಸಹಸ್ರನಾಮ ಸಕಲ ಶುಭಗಳನ್ನು ನೀಡುವ ದಿವ್ಯ ನಾಮಾವಳಿ. ಇವತ್ತು ನಾನು ನೀಡುವ ಮಾಹಿತಿ ನಿಮ್ಮ ಬದುಕನ್ನು ಖಂಡಿತ ಬದಲಾಯಿಸುತ್ತದೆ. ಹಾಗಾಗಿ ಬನ್ನಿ, ನಮ್ಮ ಅಂತರಂಗದ ಶಕ್ತಿಯನ್ನು ಜಾಗೃತಗೊಳಿಸುವ ಈ ಪಯಣಕ್ಕೆ ಹೊರಡೋಣ. ನಮ್ಮ ಮೊದಲ ಮಂತ್ರ ಓಂ. ಇದನ್ನು ಪ್ರಣವ ಮಂತ್ರ ಅಂತಾನೂ ಕರೀತಾರೆ. ಇದು ಎಲ್ಲ ಶಬ್ದಗಳಿಗೂ ಎಲ್ಲ ಮಂತ್ರಗಳಿಗೂ ಮೂಲ. ಓಂಕಾರವನ್ನು ನಿತ್ಯ ಪಠಿಸುವ ವಿಧಾನ ಅನುಸರಿಸುವುದಾದರೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಅಥವಾ ರಾತ್ರಿ ಮಲಗುವ ಮುನ್ನ 10ರಿಂದ 15 ನಿಮಿಷ ಮೀಸಲಿಡಿ. ದಿನದ ಯಾವುದೇ ಸಮಯದಲ್ಲಿ ಬೇಕಾದರೂ ಹೇಳಬಹುದು, ಆದರೆ ಈ ಸಮಯ ಹೆಚ್ಚು ಪರಿಣಾಮಕಾರಿ. ಇದಕ್ಕಾಗಿ ಶಾಂತವಾದ ಸ್ಥಳವನ್ನು ಆಯ್ದುಕೊಳ್ಳಿ. ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಅಥವಾ ಗದ್ದಲ ಇಲ್ಲದ ಜಾಗದಲ್ಲಿ ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ. ಬೆನ್ನು ನೇರವಾಗಿರಲಿ. ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಅಂಗೈಯನ್ನು ಚಿನ್ಮುದ್ರೆಯಲ್ಲಿ, ಅಂದರೆ ಗುರು ತುಂಬುವ ಮುದ್ರೆಯಲ್ಲಿ ಇಟ್ಟುಕೊಳ್ಳಬಹುದು. ಆಳವಾದ ಉಸಿರು ಒಳಗೆ ತೆಗೆದುಕೊಳ್ಳಿ. ನಂತರ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಓಂ ಎಂದು ದೀರ್ಘವಾಗಿ ಉಚ್ಚರಿಸಿ. ಓಂ ಅನ್ನು ಆ, ಉ, ಂ ಎಂದು ಮೂರು ಭಾಗಗಳಾಗಿ ಉಚ್ಚರಿಸಿ. ಆವನ್ನು ಹೊಟ್ಟೆಯಿಂದ, ಊವನ್ನು ಎದೆಯಿಂದ ಮತ್ತು ಂ ಅನ್ನು ಮೆದುಳಿನ ಕಂಪನದಂತೆ ಅನುಭವಿಸಿ. ಂಕಾರದ ವೇಳೆ ನಿಮ್ಮ ಹಲ್ಲುಗಳನ್ನು ಸೇರಿಸಿಕೊಳ್ಳಿ. ಇದರಿಂದ ಕಂಪನ ಸ್ಪಷ್ಟವಾಗಿ ಅನುಭವಕ್ಕೆ ಬರುತ್ತದೆ. ಆರಂಭದಲ್ಲಿ 5ರಿಂದ 7 ಬಾರಿ ಮಾಡಿ. ಕ್ರಮೇಣ ಇದನ್ನು 11ರಿಂದ 21 ಅಥವಾ 108 ಬಾರಿಗೆ ಹೆಚ್ಚಿಸಬಹುದು.
ಓಂಕಾರ ಪಠಿಸಿದರೆ ಸಿಗುವ ಲಾಭಗಳು ಅಂತ ನೋಡೋದಾದರೆ, ಮನಸ್ಸನ್ನು ಶಾಂತಗೊಳಿಸಿ ಅನಗತ್ಯ ಯೋಚನೆಗಳನ್ನು ದೂರ ಮಾಡುತ್ತದೆ. ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡಿ ಸಂತೋಷದ ಭಾವನೆಯನ್ನು ಮೂಡಿಸುತ್ತದೆ. ರಾತ್ರಿ ಮಲಗುವ ಮುನ್ನ ಪಠಿಸುವುದರಿಂದ ಉತ್ತಮ ನಿದ್ರೆಗೆ ಸಹಕಾರಿಯಾಗುತ್ತದೆ. ರಕ್ತದೊತ್ತಡ ನಿಯಂತ್ರಣ, ಹೃದಯ ಬಡಿತದ ಸಮತೋಲನಕ್ಕೆ ಸಹಾಯ ಮಾಡಿ ದೈಹಿಕ ಆರೋಗ್ಯ ಕಾಪಾಡಲು ಸಹಕಾರಿಯಾಗಿದೆ. ಈ ಓಂಕಾರವನ್ನು ಪಠಿಸುವುದು ನಿಮ್ಮ ನಿತ್ಯ ಜೀವನದಲ್ಲಿ ಹೀಗೆ ಅಳವಡಿಸಿಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ 5 ನಿಮಿಷ ಓಂಕಾರ ಜಪಿಸಿ. ಕೆಲಸದ ಒತ್ತಡ ಹೆಚ್ಚಾದಾಗ ಸಣ್ಣ ಬ್ರೇಕ್ ತೆಗೆದುಕೊಂಡು 3ರಿಂದ 4 ಬಾರಿ ಆಳವಾಗಿ ಓಂಕಾರವನ್ನು ಪಠಿಸಿ. ರಾತ್ರಿ ಮಲಗುವ ಮುನ್ನ ಹಾಸಿಗೆಯ ಮೇಲೆ ಕುಳಿತು 5 ನಿಮಿಷ ಓಂಕಾರವನ್ನು ಜಪಿಸಿ ನಂತರ ನಿದ್ರಿಸಿ. ಇದರಿಂದ ನಿಮ್ಮ ಮನಸ್ಸು ದಿನವಿಡೀ ಶಾಂತವಾಗಿರುತ್ತದೆ, ಕೆಲಸದಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಗಾಯತ್ರಿ ಮಂತ್ರ ಬುದ್ಧಿಯ ತೇಜಸ್ಸು ಮತ್ತು ಸಕಾರಾತ್ಮಕ ಶಕ್ತಿ, ಬ್ರಿಲಿಯನ್ಸ್ ಆ್ಯಂಡ್ ಪಾಸಿಟಿವ್ ಎನರ್ಜಿ ದಯಪಾಲಿಸುವ ದಿವ್ಯ ಸಂಜೀವಿನಿ. ನಮ್ಮ ಎರಡನೇ ಮಹಾಮಂತ್ರ ವೇದಮಾತೆ ಗಾಯತ್ರಿ. ಇದು ಬುದ್ಧಿ ಮತ್ತು ಸಕಾರಾತ್ಮಕ ಶಕ್ತಿಯ ಪ್ರತೀಕ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಈ ಮಂತ್ರವನ್ನು ನಿತ್ಯ ಪಠಿಸುವ ವಿಧಾನ ಅನುಸರಣೆ ಹೀಗಿರಲಿ. ಈ ಮಂತ್ರವನ್ನು ಜಪಿಸಲು ಅತ್ಯಂತ ಉತ್ತಮ ಸಮಯ ಸೂರ್ಯೋದಯದ ಸಮಯ, ಅಂದರೆ ಬೆಳಗ್ಗೆ 5:30ರಿಂದ 7:30ರೊಳಗೆ ಮತ್ತು ಸೂರ್ಯಾಸ್ತದ ಸಮಯ ಸಂಜೆ 5:30ರಿಂದ 7:30ರೊಳಗೆ. ಈ ಸಮಯಗಳನ್ನು ಸಂಧ್ಯಾಕಾಲ ಎಂದು ಕರೆಯಲಾಗುತ್ತದೆ. ಈ ಮಂತ್ರವನ್ನು ಪಠಿಸಲು ಶುದ್ಧವಾದ ಸ್ಥಳ, ಅಂದರೆ ಆದಷ್ಟು ತೆರೆದ ಆಕಾಶದ ಕೆಳಗೆ ಅಥವಾ ದೇವರ ಮನೆಯಲ್ಲಿ ಬೆನ್ನು ನೇರವಾಗಿರಿಸಿ ಪ್ರಶಾಂತವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ ಸೂರ್ಯನನ್ನು ಧ್ಯಾನಿಸಿ. ಆರಂಭದಲ್ಲಿ 9ರಿಂದ 11 ಬಾರಿ ಪಠಿಸಿ. ನಂತರ ಒಂದು ಜಪಮಾಲೆ, ಅಂದರೆ 108 ಬಾರಿ ಪಠಿಸುವುದು ಉತ್ತಮ. ಜಪ ಮಾಡಲು ಜಪಮಾಲೆ ಬಳಸಬಹುದು. ಪ್ರತಿ ಪದವನ್ನು ಸ್ಪಷ್ಟವಾಗಿ ಮತ್ತು ಸರಿಯಾದ ಉಚ್ಚಾರಣೆಯೊಂದಿಗೆ ಹೇಳಬೇಕು. ನಿಮ್ಮ ಮನಸ್ಸಿನ ಭಾವದಲ್ಲಿ ಸೂರ್ಯನ ದಿವ್ಯ ತೇಜಸ್ಸು ನಿಮ್ಮ ಬುದ್ಧಿಯನ್ನು ಬೆಳಗುತ್ತಿದೆ, ನಿಮ್ಮಲ್ಲಿ ಜ್ಞಾನ ಮತ್ತು ಸಕಾರಾತ್ಮಕ ಶಕ್ತಿ ತುಂಬುತ್ತಿದೆ ಎಂದು ಭಾವಿಸಿ. ಪ್ರತಿನಿತ್ಯ ಗಾಯತ್ರಿ ಮಂತ್ರ ಪಠಿಸಿದರೆ ಸಿಗುವ ಲಾಭಗಳು ಹೀಗಿವೆ. ಜ್ಞಾನ, ಗ್ರಹಣ ಶಕ್ತಿ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಮನಸ್ಸಿನಿಂದ ನಕಾರಾತ್ಮಕ ಆಲೋಚನೆಗಳನ್ನು ದೂರ ಮಾಡಿ ಧನಾತ್ಮಕ ಚಿಂತನೆಗಳನ್ನು ಬೆಳೆಸುತ್ತದೆ. ಗೊಂದಲಗಳನ್ನು ನಿವಾರಿಸಿ ವಿಚಾರಗಳಲ್ಲಿ ಸ್ಪಷ್ಟತೆ ತರುತ್ತದೆ.
ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ಹೆಚ್ಚಿಸುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಜೀವನದಲ್ಲಿ ಅದರಲ್ಲೂ ಪ್ರಮುಖವಾಗಿ IAS, IPS ಮತ್ತು ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಯಲ್ಲಿರುವ ವಿದ್ಯಾರ್ಥಿಗಳು ಹಾಗೂ ವ್ಯವಹಾರಸ್ಥರು ಹೀಗೆ ಅಳವಡಿಸಿಕೊಳ್ಳಿ. ವಿದ್ಯಾರ್ಥಿಗಳು ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ 11 ಬಾರಿ ಗಾಯತ್ರಿ ಮಂತ್ರ ಜಪಿಸಿ. ಇದರಿಂದ ಓದಿನಲ್ಲಿ ಏಕಾಗ್ರತೆ ಹೆಚ್ಚುತ್ತದೆ. ಯಾವುದೇ ಹೊಸ ಕೆಲಸ ಪ್ರಾರಂಭಿಸುವ ಮುನ್ನ ಅಥವಾ ಸಂದರ್ಶನಕ್ಕೆ ಹೋಗುವ ಮುನ್ನ 3 ಬಾರಿ ಮನಸ್ಸಿನಲ್ಲಿಯೇ ಜಪಿಸಿ. ವಾಹನ ಚಲಾಯಿಸುವಾಗ ಅಥವಾ ಪ್ರಯಾಣ ಮಾಡುವಾಗ ಸಕಾರಾತ್ಮಕ ಶಕ್ತಿಗಾಗಿ ಮನಸ್ಸಿನಲ್ಲಿಯೇ ಜಪಿಸಬಹುದು. ಇದರಿಂದ ನಿಮ್ಮ ಬುದ್ಧಿ ಚುರುಕಾಗುತ್ತದೆ. ಎಲ್ಲ ಕಡೆಯೂ ಸಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ. ವಿಷ್ಣು ಸಹಸ್ರನಾಮ ಸಕಲ ಇಷ್ಟಾರ್ಥ ಸಿದ್ಧಿ ಮತ್ತು ರಕ್ಷಣೆ, ಫುಲ್ಫಿಲ್ಮೆಂಟ್ ಆ್ಯಂಡ್ ಪ್ರೊಟೆಕ್ಷನ್. ನಮ್ಮ ಮೂರನೇ ಮಹಾಶಕ್ತಿ ಶ್ರೀ ವಿಷ್ಣು ಸಹಸ್ರನಾಮ. ಇದು ಭಗವಾನ್ ವಿಷ್ಣುವಿನ 1000 ಪವಿತ್ರ ನಾಮಗಳ ಸ್ತೋತ್ರ. ಸಕಲ ಕಷ್ಟಗಳನ್ನು ನಿವಾರಿಸಿ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ದಿವ್ಯ ನಾಮಾವಳಿ ಇದು. ವಿಷ್ಣು ಸಹಸ್ರನಾಮವನ್ನು ನಿತ್ಯ ಪಠಿಸುವ ಅಥವಾ ಕೇಳುವ ವಿಧಾನ ಹೀಗಿವೆ. ಯಾವುದೇ ಶುಭ ದಿನ, ಗುರುವಾರ ಅಥವಾ ಶನಿವಾರದಿಂದ ಪಠಿಸಲು ಅಥವಾ ಕೇಳಲು ಪ್ರಾರಂಭಿಸುವುದು ಉತ್ತಮ. ಪ್ರತಿದಿನ ಸಂಜೆ ದೀಪ ಹಚ್ಚಿದ ನಂತರ ಪಠಿಸಬಹುದು ಅಥವಾ ಕೇಳಬಹುದು. ಬೆಳಿಗ್ಗೆ ಸ್ನಾನ ಮಾಡಿದ ನಂತರವೂ ಹೇಳಬಹುದು. ಇದಕ್ಕಾಗಿ ಶುದ್ಧವಾದ ಸ್ಥಳ ಅಂದರೆ ದೇವರ ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಿ ನಮಸ್ಕರಿಸಿ ಕುಳಿತುಕೊಳ್ಳಿ. ಪಠಣ ಅಥವಾ ಶ್ರವಣ ಮಾಡುವ ವಿಧಾನ ತಿಳಿಯುವುದಾದರೆ, ಪಠಣಕ್ಕೆ ಸಂಸ್ಕೃತ ಉಚ್ಚಾರಣೆ ಕಠಿಣ ಎನಿಸಿದರೆ ಆರಂಭದಲ್ಲಿ ನೋಡಿ ಓದಿ, ನಂತರ ಅಭ್ಯಾಸದಿಂದ ಶುದ್ಧವಾಗಿ ಹೇಳಲು ಬರುತ್ತದೆ. ಸಂಪೂರ್ಣವಾಗಿ ಪಠಿಸಲು 20ರಿಂದ 25 ನಿಮಿಷಗಳು ಬೇಕಾಗಬಹುದು. ನಿಮಗೆ ಪಠಿಸಲು ಸಮಯದ ಅಭಾವ ಅಥವಾ ಕಷ್ಟವಾದರೆ ಮನೆಯಲ್ಲಿ ಒಳ್ಳೆಯ ಧ್ವನಿಯಲ್ಲಿ ವಿಷ್ಣು ಸಹಸ್ರನಾಮದ ಆಡಿಯೋ ಅಥವಾ ವಿಡಿಯೋ ಹಾಕಿ ಕೇಳಬಹುದು. ಅದರ ಕಂಪನ ಮತ್ತು ಭಾವನೆ ಮನೆಗೆ ಶಾಂತಿಯನ್ನು ತರುತ್ತದೆ. ಈ ವೇಳೆ ನಿಮ್ಮ ಮನಸ್ಸಿನ ಭಾವದಲ್ಲಿ ಭಗವಾನ್ ವಿಷ್ಣು ನಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನಮ್ಮನ್ನು ರಕ್ಷಿಸುತ್ತಾನೆ ಎಂಬ ಭಾವನೆಯಿಂದ ಕೇಳಿ ಅಥವಾ ಪಠಿಸಿ. ವಿಷ್ಣು ಸಹಸ್ರನಾಮ ಪಠಿಸಿದರೆ ಅಥವಾ ಕೇಳಿದರೆ ಸಿಗುವ ಲಾಭಗಳು ಅಂತ ನೋಡೋದಾದರೆ, ಸಕಲ ಶುಭ ಕಾರ್ಯಗಳಿಗೆ ಅಡ್ಡಿ ಆತಂಕಗಳನ್ನು ನಿವಾರಿಸಿ ಇಷ್ಟಾರ್ಥಗಳನ್ನು ನೆರವೇರಿಸುತ್ತದೆ. ಸಾಲಬಾಧೆ, ಆರೋಗ್ಯ ಸಮಸ್ಯೆಗಳು, ಗ್ರಹದೋಷಗಳು, ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. ದುಷ್ಟಶಕ್ತಿ, ಶತ್ರುಗಳಿಂದ ಮತ್ತು ನಕಾರಾತ್ಮಕ ಪ್ರಭಾವಗಳಿಂದ ರಕ್ಷಣೆ ನೀಡುತ್ತದೆ. ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ನಿರ್ಮಿಸಿ ಕುಟುಂಬದಲ್ಲಿ ಆರೋಗ್ಯ, ಶಾಂತಿ, ನೆಮ್ಮದಿ ಹೆಚ್ಚಿಸುತ್ತದೆ. ಪಾಪಗಳನ್ನು ಕಳೆದು ಅಂತಿಮವಾಗಿ ಮೋಕ್ಷ ಪ್ರಾಪ್ತಿಗೆ ದಾರಿ ತೋರಿಸುತ್ತದೆ ಎಂದು ಪುರಾಣಗಳು ಹೇಳುತ್ತವೆ.
ಪ್ರತಿಯೊಬ್ಬರೂ ನಿಮ್ಮ ನಿತ್ಯ ಜೀವನದಲ್ಲಿ ಇದನ್ನು ಹೀಗೆ ಅಳವಡಿಸಿಕೊಳ್ಳಿ. ಪ್ರತಿದಿನ ಸಂಜೆ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹಾಕಿ ಅದು ಹಿನ್ನೆಲೆಯಲ್ಲಿ ಕೇಳುತ್ತಿರಲಿ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ತುಂಬುತ್ತದೆ. ಪ್ರತಿ ಗುರುವಾರ ಅಥವಾ ನಿಮ್ಮ ಹುಟ್ಟಿದ ದಿನ ಅಥವಾ ವಾರದಂದು ಮತ್ತು ವಿಷ್ಣು ಸಹಸ್ರನಾಮವನ್ನು ಪೂರ್ಣವಾಗಿ ಪಠಿಸಲು ಪ್ರಯತ್ನಿಸಿ. ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಅಥವಾ ಹೊಸ ವ್ಯಾಪಾರ ಅಥವಾ ವ್ಯವಹಾರ ಆರಂಭಿಸುವ ಮುನ್ನ ಒಮ್ಮೆ ಪಠಿಸಿ. ಇದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುತ್ತವೆ. ಜೀವನದಲ್ಲಿ ಯಶಸ್ಸು ಮತ್ತು ಶಾಂತಿ ನೆಲೆಸುತ್ತದೆ. ವೀಕ್ಷಕರೇ, ಓಂ, ಗಾಯತ್ರಿ ಮತ್ತು ವಿಷ್ಣು ಸಹಸ್ರನಾಮ ಈ ಮೂರು ಮಂತ್ರಗಳು ನಮ್ಮ ಬದುಕಿನ ದಿಕ್ಸೂಚಿಗಳು. ಇವು ಕೇವಲ ನಂಬಿಕೆಯಲ್ಲ, ಇವು ನಮ್ಮ ಬದುಕನ್ನು ಸಮೃದ್ಧಗೊಳಿಸುವ ಸಾಧನಗಳು. ಇವನ್ನು ನಿತ್ಯ ಅಳವಡಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ದಿನಕ್ಕೆ ಕೇವಲ 10ರಿಂದ 15 ನಿಮಿಷಗಳ ಕಾಲ ಮೀಸಲಿಡಿ. ಈ ಮಂತ್ರಗಳ ಕಂಪನ ನಿಮ್ಮ ಜೀವನದಲ್ಲಿ ಹೇಗೆ ಸಕಾರಾತ್ಮಕ ಬದಲಾವಣೆ ತರುತ್ತದೆ ಎಂಬುದನ್ನು ನೀವೇ ಅನುಭವಿಸಿ. ನೆನಪಿಡಿ, ಮಂತ್ರಗಳು ಔಷಧಿಯಂತೆ. ನಿಯಮಿತವಾಗಿ ಶ್ರದ್ಧೆಯಿಂದ ಅನುಸರಿಸಿದರೆ ಮಾತ್ರ ಫಲಿತಾಂಶ ಖಚಿತ. ನಿಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಗಳಿಂದ ತುಂಬಲಿ ಎಂದು ನಾನು ಆಶಿಸುತ್ತೇನೆ. ಈ ಮಾಹಿತಿ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ವಿದ್ಯಾರ್ಥಿಗಳು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅಮೂಲ್ಯವಾದ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ MJKannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಮುಂದಿನ ರೋಚಕ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಬದುಕನ್ನು ಆನಂದಿಸಿ. ಓಂ ಶಾಂತಿ ಶಾಂತಿ ಶಾಂತಿ.